ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ, ಜೆ ಪಿ, ಅರ್ಜುನ್, ರವೀಂದ್ರ ಭಟ್ಕಳ್, ಶಕ್ತಿ ಪ್ರಸಾದ್ ಇವರು ಎಲ್ಲರನ್ನ ಬಿಟ್ಟು ದೊಡ್ಡ ಮಹಾನ್ ದೈತ್ಯನೇ ಮತ್ತೆ ಎಂಟ್ರಿ ಕೊಡ್ತದ. ಯಾರಪ್ಪ ಅನಾಮಿಕ ಲೇಡಿ ನಿಜಕ್ಕೂ ಜೆ ಪಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಿರೋದು? ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ನ ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಅವರನ್ನ ಕೋರ್ಟ್ ಲಾ ಪ್ರಾಕ್ಟೀಸ್ಗೆ ಒಪ್ಪಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಮಗಳು ಮತ್ತೆ ಅಳಿಯನ್ಗೋಸ್ಕರ ಕೊನೆಗೂ ರವೀಂದ್ರ ಭಟ್ಕಳ್ ಅವರು ಮತ್ತೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಅದಕ್ಕೂ ಮುನ್ನವಾಗಿ ರವೀಂದ್ರ ಭಟ್ಕಳ್ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಇದರಲ್ಲಿ ಯಾರ್ಯಾರ ಕೈವಾಡ ಇದೆ, ಯಾರ್ಯಾರ ತಲೆ ಇದೆ, ಯಾರ್ಯಾರ ತಲೆ ಹೋಗ್ಬೋದು ಎಲ್ಲವೂ ಕೂಡ. ಅದೇ ಕಾರಣಕ್ಕೆ ಅರ್ಜುನ್ ಹತ್ರ ಹೋಗಿದೆ. ನೋಡು ಅರ್ಜುನ್, ನಿಮ್ಗೋಸ್ಕರ ನಾನು ಕೋರ್ಟ್ಗೆ ಹೋಗೋದಕ್ಕೆ ಒಪ್ಕೊಂಡಿದ್ದೀನಿ. ಒಮ್ಮೆ ನಾನು ಕೋರ್ಟ್ಗೆ ಕೋರ್ಟನ್ನು ಧರಿಸಿದ್ರೆ ದಕ್ಷ ಲಾಯರ್, ಪ್ರಾಮಾಣಿಕ ಲಾಯರ್ ಆಗಿರ್ತೇನೆ. ಖಂಡಿತ ನ್ಯಾಯ, ಧರ್ಮ, ನೀತಿ ಬಿಟ್ಟು ಬೇರೆ ಯಾವುದಕ್ಕೂ ಕೂಡ ನನ್ನ ಹತ್ರ ಜಾಗ ಇಲ್ಲ. ಅದು ಹೊರತಾಗಿ ನಾನು ಯಾವುದನ್ನು ಮುಖ್ಯವಾಗಿ ತಗೊಳ್ಳೋದು ಇಲ್ಲ, ಥಿಂಕ್ ಕೂಡ ಮಾಡಲ್ಲ. ಇದರಿಂದಾಗಿ ನನಗೆ ಸಂಧ್ಯಾಗಾದಾಗೆ, ನನ್ನ ತಂಗಿ ಗಂಡಂಗಾದಾಗ ಏನು ಬೇಕಿದ್ರೂ ಅನಾಹುತ ಘಟಿಸಬಹುದು. ಅದೇ ಕಾರಣಕ್ಕೆ ನಿನ್ನ ಹತ್ರ ಮಾತು ಕೇಳ್ತಾ ಇದ್ದೀನಿ. ನಾನು ಏನಾದರೂ ಇಲ್ಲ ಅಂದರೂ ಕೂಡ ನೀನು ನನ್ನ ಕುಟುಂಬವನ್ನು ಕಾಪಾಡ್ತೀಯ ಅಲ್ವಾ ಅಂತ ಹೇಳಿ ಮಾತುಗಳಕ್ಕೆ ಮುಂದಾಗ್ತಾರೆ. ಏನ್ ಮಾವ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ? ಆ ರೀತಿ ಏನೂ ಆಗೋದಿಲ್ಲ, ಸುಮ್ಮನಿರಿ ಅಂತ ಅರ್ಜುನ್ ಹೇಳ್ತಾ ಇದ್ರು ಕೂಡ, ಇಲ್ಲ ನನಗೆ ಒಂದ್ ರೀತಿ ಆ ಒಂದು ಭಯ ಇದ್ದೇ ಇದೆ, ನೋಡ್ಕೋತೀಯ ಅಲ್ವಾ ಅಂತ ಹೇಳಿದಾಗ, ಖಂಡಿತ ಮಾವ, ನೀವೇನು ಯೋಚನೆ ಮಾಡಬೇಡಿ, ನನ್ನ ಕುಟುಂಬ ಇದು ಅಂತ ಹೇಳಿ ಅರ್ಜುನ್ ಮಾತು ಕೊಡ್ತಾರೆ. ಇದರಿಂದಾಗಿ ರವೀಂದ್ರ ಭಟ್ಕಳ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡತ್ತೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಅವ್ರಿಗೆ ರವೀಂದ್ರ ಭಟ್ಕಳ್ ಮತ್ತೆ ಕೋರ್ಟ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಇದರಿಂದ ನಿಜಕ್ಕೂ ಕೆಂಡಾಮಂಡಲ ಆಗಿದ್ದಾರೆ ಶಕ್ತಿ ಪ್ರಸಾದ್. ಅದೇ ವಿಷಯವನ್ನ ತಿಳಿಸ್ಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ಗೆ ಕರೆ ಮಾಡ್ತಾರೆ. ಅಲ್ಲಿ ಜೆ ಪಿ ಪಾಟೀಲ್, ನೋಡು ಶಕ್ತಿ, ನೀನೇನು ಯೋಚನೆ ಮಾಡ್ಬೇಡ ರವೀಂದ್ರನ್ ಬಗ್ಗೆ, ಯಾಕಂದ್ರೆ ಹಳೆ ಫೈಲ್ ಅವ್ನು ಇಟ್ಕೊಂಡೇ ಇಲ್ಲ ಅಂತ ಹೇಳಿದಾಗ, ಫೈಲ್ ಮನೆ ಬಿಟ್ಟು ಹಾಕು, ರವೀಂದ್ರ ಮತ್ತೆ ಕೋರ್ಟಿಗೆ ಬರ್ತಿದ್ದಾನೆ, ಮತ್ತೆ ಲಾ ಪ್ರಾಕ್ಟೀಸ್ ಶುರು ಮಾಡ್ತಿದ್ದಾನೆ ಅಂತ ಹೇಳಿದಾಗ ನಿಜಕ್ಕೂ ಭಯಭೀತರಾಗ್ತಿದ್ದಾರೆ ಜೆ ಪಿ ಪಾಟೀಲ್. ನೋಡು ಜೆ ಪಿ, ಅವನು ಮತ್ತೆ ಬಂದ್ರೆ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದು ನಿನಗೂ ಗೊತ್ತದೆ. ಹಳೆ ಫೈಲ್ ಓಪನ್ ಆದ್ರೆ ಮುಗೀತು ಕತೆ. ನಾನು ಈ ರಾಜಕೀಯಕ್ಕೆ ಬಂದಾಗಿನಿಂದ ಹಿಡಿದು ನಿಜಕ್ಕೂ ಏನೇನಾಗಿದೆ, ಅದ್ರಕ್ಕಿಂತ ಏನಾಯ್ತು ಎಲ್ಲವೂ ಕೂಡ ನಿನಗೂ ಗೊತ್ತು, ನನಗೂ ಗೊತ್ತಿದೆ. ನಿಜಕ್ಕೂ ಆ ರವೀಂದ್ರ ಯಾವ ರೀತಿ ಅನ್ನೋದು ನಿನಗೂ ಗೊತ್ತಿದೆ. ಸುಮ್ಮನೆ ವಿನಾಕಾರಣ ರಿಸ್ಕ್ ಆಗತ್ತೆ, ಯೋಚನೆ ಮಾಡು. ಒಂದಂತೂ ನಿಜ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನನ್ನ ಹೆಂಡತಿ ಮಗ ಜೈಲ್ಗೆ ಹೋದಾಗ ನಾನು ಸುಮ್ಮನಿದ್ನಲ್ಲ, ಹಾಗೆ ನಾನು ಸುಮ್ಮನಿರ್ತೀನಿ ಅಂತ ಅನ್ಕೊಳ್ಳೇಬೇಡ. ಖಂಡಿತವಾಗ್ಲೂ ಈ ಬಾರಿ ಅಂತೂ ನಾನು ನಿಜಕ್ಕೂ ರೆಬಲ್ ಆಗಬೇಕಾಗತ್ತೆ. ಖಂಡಿತವಾಗ್ಲೂ ನಿನ್ನ ಆಟ ಏನು ನಡೆಯೋದಿಲ್ಲ ನನ್ನ ಹತ್ರ. ಖಂಡಿತವಾಗ್ಲೂ ಅವತ್ತು ನಾನು ರಾಜಕೀಯ ದಲ್ಲಿ ಇದ್ದು ನಾನು ಕಳ್ಕೆಲ್ಸ ಮಾಡಿರ್ಬೋದು, ಕುತಂತ್ರಿ ಆಗಿರ್ಬೋದು, ಆದರೆ ನೀನು ಎಂಥವನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನಗೂ ಕೂಡ ಗೊತ್ತಿದೆ. ಎಲ್ಲರೂ ಪಾಪ ಅನ್ಕೊಂಡಿದ್ದಾರೆ ನನ್ನ ಜೊತೆ ಸೇರ್ಕೊಂಡು ನೀನು ಹಾಳಾಗಿದ್ಯಾ ಅಂತ. ಪಾಪ ಯಾರಿಗೇನು ಗೊತ್ತು ನೀನೆಂತ ಮಹಾನ್ ಖಳನಾಯಕ ಅಂತ. ನಿಜ ಹೇಳ್ಬೇಕಂದ್ರೆ ನೀನೇ ದೊಡ್ಡ ಖಳನಾಯಕ, ನೀನೇ ದೊಡ್ಡ ವಿಲನ್, ನೀನು ಮಹಾನ್ ಕುತಂತ್ರಿ. ನಿಜಕ್ಕೂ ಹೇಳಬೇಕು ಅಂದರೆ ನನಗಿಂತ ನೀನು ಕೋಟ್ ಹಾಕ್ಕೊಂಡು ದೊಡ್ಡ ಖಳನಾಯಕ ಆಗಿದ್ಯಾ, ಪಾಪ ಯಾರಿಗೂ ಅದು ಗೊತ್ತಿಲ್ಲ, ನಿನ್ನಿಂದ ಎಷ್ಟೆಷ್ಟು ಸತ್ಯಗಳು ಅಡಗಿವೆ ಅನ್ನೋದು ನನಗೆ ಮಾತ್ರ ಗೊತ್ತು. ಒಂದಂತೂ ತಿಳ್ಕೊ, ನಾನು ಮುಳುಗ್ದೆ ಅಂದರೆ ನಿನ್ನನ್ನು ಮುಳುಗ್ಸೇ ಹೋಗೋದು, ನಾನು ಜೈಲ್ಗೆ ಹೋದೆ ಅಂದರೆ ನಿನ್ನನ್ನು ಕರ್ಕೊಂಡೇ ಹೋಗೋದು. ನನ್ನ ಸಾಮ್ರಾಜ್ಯ ಅದ ಅಧಪತನವಾಗಿ ನೆಲಸಮ ಆಯಿತು ಅಂದರೆ ನಿನ್ನನ್ನು ಕೂಡ ನೆಲಸಮ ಮಾಡೇ ಮಾಡ್ತೀನಿ, ಮಾಡದೆ ಅಂತೂ ಇರೋದಿಲ್ಲ, ಎಚ್ಚರಿಕೆ ಇರಲಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ ಶಕ್ತಿ ಪ್ರಸಾದ್. ಆಗ ಅದನ್ನ ಕೇಳಿಸ್ಕೊಂಡಂತ ಜೆ ಪಿ ಪಾಟೀಲ್ ನಿಂತಲ್ಲೇ ಬೆವೆತು ಹೋಗ್ತಾರೆ, ನಡ್ಕು ಹೋಗ್ತಾರೆ. ನೋಡು ಶಕ್ತಿ, ನೀನೇನು ಯೋಚನೆ ಮಾಡು ಮಾಡಬೇಡ, ನಾನಿದ್ದೀನಿ, ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ ಅಂತಾನೆ ಜೆ ಪಿ ಪಾಟೀಲ್ ಹೇಳ್ತಾರೆ. ತದನಂತರ ಆಯ್ತ ಕಡೆ ಭಾರ್ಗವಿ ತುಂಬಾ ಖುಷಿಯಾಗಿದ್ದಾಳೆ, ಅಪ್ಪ ಮತ್ತೆ ಕೋರ್ಟ್ಗೆ ಹೋಗ್ತಿದ್ದಾರೆ ಅಂತ. ಆ ಕಡೆ ರವೀಂದ್ರ ಭಟ್ಕಳ್ ಅವರು ಕೂಡ ಕೋರ್ಟ್ಗೆ ಹೋಗಿ ವಾಪಸ್ ಬರ್ತಿರ್ತಾರೆ. ಅಷ್ಟರಲ್ಲಿ ಅವರ ಸ್ನೇಹಿತರು ಬರ್ತಾರೆ. ಕೊನೆಗೂ ಕೋರ್ಟ್ ಲಾ ಪ್ರಾಕ್ಟೀಸ್ ಶುರು ಮಾಡಿಬಿಟ್ಟಿಯಲ್ಲ ರಾಜೇಂದ್ರ ರವೀಂದ್ರ, ನಿಜಕ್ಕೂ ಕೂಡ ತುಂಬಾ ಖುಷಿ ಆಗ್ತದೆ. ಜೆ ಪಿ ಮೆರೆಯುತ್ತಿದ್ದಾನೆ, ದುಡ್ಡಿದ್ರೆ ಏನ್ ಬೇಕಿದ್ರು ಸಾಧಿಸಬಹುದು ಅಂತ. ಆದ್ರೆ ನೀನ್ ಸರಿಯಾಗಿ ಅವನಿಗೆ ಪಾಠ ಕಲಿಸ್ಲೇಬೇಕು, ಎಷ್ಟೆಲ್ಲ ನೋವು ಕೊಟ್ಟಿದ್ದಾನೆ ನಿನ್ಗೆ, ಎಲ್ಲದಕ್ಕೂ ಕೂಡ ನೀನ್ ಸರಿಯಾಗಿ ಚಾಟಿ ಏಟನ್ನ ಕೊಡ್ಲೇಬೇಕು ಅಂದಾಗ, ಇಲ್ಲ ನಾನು ಅದನ್ನೆಲ್ಲ ಯೋಚನೆ ಮಾಡ್ತಿಲ್ಲ, ನಾನು ಮತ್ತೆ ಕೋರ್ಟ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಲಾ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂದ್ರೆ ಸೇಡ್ ತೀರಿಸ್ಕೋಬೇಕು ಅಂತಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನೀನು ಮತ್ತೆ ಲಾ ಪ್ರಾಕ್ಟೀಸೇ ಮಾಡಲ್ವಾ ಅಂತ ಕೇಳ್ತಾರೆ ಫ್ರೆಂಡ್ಸ್. ಇಲ್ಲ ಖಂಡಿತ, ನನ್ನ ನೀಡ್ ಯಾರಿಗಿದೆಯೋ ಖಂಡಿತವಾಗ್ಲೂ ಅವ್ರಿಗೋಸ್ಕರ ನಾನು ವಾದ ಮಾಡೇ ಮಾಡ್ತೀನಿ, ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಆದರೆ ಹಳೆ ದ್ವೇಷ ಇಟ್ಕೊಂಡು ಇನ್ನೇನೋ ಮಾಡೋಕ್ಕೆ ಹೋಗೋದಿಲ್ಲ, ಸುಮ್ಮನೆ ಅದನ್ನ ಇಟ್ಕೊಂಡು ಮತ್ತಿನ್ನೇನೋ ಪ್ರಾಬ್ಲಮ್ ಆಗೋದು ನನಗಿಷ್ಟ ಇಲ್ಲ. ಅವತ್ತೇನೋ ಗಟ್ಟಿಯಾಗಿ ಎಲ್ಲನೂ ಕೂಡ ಹೆದರಿಸ್ಬಿಟ್ಟೆ, ಆದರೆ ಇವತ್ತು ನನ್ನ ಮಗಳಿದ್ದಾಳೆ, ನನ್ನ ಅಳಿಯ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ನನ್ನ ಪಾಡಿಗೆ ನಾನು ಇರ್ತೀನಿ ಅಷ್ಟೇ ಅಂತ ಹೇಳಿ ರವೀಂದ್ರ ಅವರು ಹೇಳ್ತಾರೆ. ಏನೋ ಮತ್ತೆ ಲವ್ ಪ್ರಾಕ್ಟೀಸ್ ಶುರು ಮಾಡ್ತಿದ್ಯಲ್ಲ, ನಿನ್ನಿಂದ ತುಂಬ ಚೆನ್ನಾಗಿ ಒಳ್ಳೇದಾಗತ್ತೆ ಬಿಡು ಅಂತ ಸ್ನೇಹಿತರು ಹೇಳ್ತಾರೆ. ನಂತರ ಎತ್ತ ಕಡೆ ಜೆ ಪಿ ಪಾಟೀಲ್ ನಿರ್ಮಲಾ ಪಾಟೀಲ್ ಅವ್ರ ಹತ್ರ, ನಿನ್ನ ಮಗ ಏನ್ ಮಾಡಿದಾನೆ ಗೊತ್ತಾ, ರವೀಂದ್ರ ಭಟ್ಕಳ್ ಮತ್ತೆ ಲಾ ಪ್ರಾಕ್ಟೀಸ್ ಶುರು ಮಾಡಿದಾನೆ, ಇದಕ್ಕೆಲ್ಲ ಕಾರಣನೇ ನಿನ್ನ ಮಗ, ಆ ಮನೆಗೆ ಹೋಗಿ ಅವನನ್ನ ಒಪ್ಸಿದಾನೆ ಅಂತ ಜೆ ಪಿ ಪಾಟೀಲ್ ಹೇಳಿದಕ್ಕೆ, ಇಲ್ಲ ಜೆ ಪಿ ಖಂಡಿತ ಅರ್ಜುನ ಆ ರೀತಿ ಮಾಡುವುದಿಲ್ಲ, ಭಾರ್ಗವಿ ತಲೆ ಕೆಡ್ಸಿರ್ತಾಳೆ, ಅದರಿಂದಾನೇ ಇಷ್ಟೆಲ್ಲ ಆಗಿರತ್ತ ಅಂತ ನಿರ್ಮಲಾ ಹೇಳ್ತಿದ್ದಾಗನೇ ಅಲ್ಲಿಗೆ ಬೃಂದ ಯಾರೋ ಒಬ್ರನ್ನ ಕರ್ಕೊಂಡ್ ಬರ್ತಾಳೆ, ಚಂದ್ರಶೇಖರ್ ಅನ್ನೋರ್ನ. ಅವ್ರನ್ನ ಕರ್ಕೊಂಡ್ ಬಂದಿದ್ದೆ, ಮಾವ ಇವ್ರದ್ದು ಏನೋ ಪ್ರಾಬ್ಲಮ್ ಆಗಿದೆ ಅಂತೆ ನೋಡಿ ಅಂತ ಹೇಳಿದಾಗ ಆ ವ್ಯಕ್ತಿ, ನಾನು ಒಂದು ರೋಡ್ ಕಾಂಟ್ರಾಕ್ಟರ್ ಆಗಿದ್ದೀನಿ, ನನ್ನ ಹತ್ರ ತುಂಬಾ ಜನ ಬಂದು ಕೆಲ್ಸಕ್ಕೆ ಬರ್ತಾರೆ, ಅದೇ ರೀತಿ ಒಬ್ರು ಗಂಡ ಹೆಂಡತಿ ಕೂಡ ಬಂದಿದ್ರು, ಅವ್ರಿಗೆ ಒಂದು ಮಗಳು ಕೂಡ ಇದ್ಲು, ಅವ್ರು ತಿಂಡಿ ತರೋಕೆ ಅಂತ ಹೋಗಿದ್ದಾರೆ, ಅಷ್ಟರಲ್ಲಿ ಆ ಹುಡುಗಿ ಪತ್ತೆನೇ ಇಲ್ಲ, ಅವರೆಲ್ಲ ನನ್ನ ಮೇಲೆ ಆಪಾದನೆ ಬರ್ತಿದ್ದ, ನಿಜಕ್ಕೂ ಕೂಡ ನನಗೆ ಅದರಿಂದ ಬೇಜಾರಾಯಿತು, ಅದಕ್ಕೋಸ್ಕರ ನನ್ನ ಮರ್ಯಾದೆ ಸಮಾಜದಲ್ಲಿ ಹೋಗಬಾರ್ದು, ನೀವೇ ಕಾಪಾಡಬೇಕು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಿದ್ದಾರೆ. ಏನು ಇಂಥ ಕೇಸೆಲ್ಲ ನನ್ನ ಗಂಡ ತಗೊಳ್ಳೋದಾ, ಇಂಥ ಸಣ್ಣ ಪುಟ್ಟ ಕೇಸೆಲ್ಲ ನನ್ನ ಗಂಡ ತಗೊಳ್ಳೋದಿಲ್ಲ ಅಂತ ಜೆ ಪಿ ಅವರ ಹೆಂಡತಿ ನಿರ್ಮಲಾ ಹೇಳ್ತಾರೆ. ಯಾಕತ್ತೆ ಈ ರೀತಿ ಮಾತಾಡ್ತಿದ್ರ, ಮಾವಂಗೆ ಕೇಸೇ ಇಲ್ಲ, ಸೋತಿದ್ದಾರೆ ಅನ್ನೋ ಕಾರಣಕ್ಕೆ ಜನಗಳೆಲ್ಲ ಮುಳುಗೆ ಹೋದ ಅಂತ ಮಾತಾಡ್ತಿದ್ದಾರೆ. ಮಾವ ಈ ಒಂದು ಕೇಸ್ ತಗೊಂಡು ಮತ್ತೆ ಚಾಲ್ತಿಗೆ ಬಂದ್ರೆ ಗೆದ್ರೆ ಹೇಗಿರುತ್ತೆ ಅನ್ನೋದು ಗೊತ್ತಿದ್ಯಾ ನಿಮ್ಗೆ? ಸುಮ್ಮನೆ ವಿನಾಕಾರಣ ಚಿಕ್ಕ ಕೇಸು ದೊಡ್ಡ ಕೇಸು ಅಂತೆಲ್ಲ ಯಾಕೆ ಮಾತಾಡ್ತಿದ್ರ? ಮಾವ ಚಾಲ್ತಿಯಲ್ಲಿರ್ಬೇಕು, ಮಾವನ್ ಜಯ ಎಲ್ರಿಗೂ ಕೂಡ ಮತ್ತೆ ಪಾಠ ಆಗ್ಬೇಕು ಅಂತ ಹೇಳಿ ಹೇಳ್ತಿದ್ದಾಳೆ ಬೃಂದ. ಅಷ್ಟರಲ್ಲಿ ಶಕುಂತಲಾ ದೇವಿ ಅಲ್ಲಿಗೆ ಬರ್ತಾರೆ. ಬೇಡ ಜೆ ಪಿ, ಈ ಕೇಸನ್ನ ಯಾವುದೇ ಕಾರಣಕ್ಕೂ ತಗೋಬೇಡ ನೀನು ಅಂತ ಹೇಳ್ತಾರೆ. ನಿನ್ ಯಾರು ಕೇಳಿದ್ದಿಲ್ಲಿ ಅಂತ ಹೇಳಿ ಜೆ ಪಿ ಕೇಳೋದಕ್ಕೆ, ನೀನು ಕೇಳದೆ ಇರಬಹುದು, ಆದ್ರೆ ಒಂದು ತಾಯಿಯಾಗಿ ಹೇಳೋದು ನನ್ನ ಕರ್ತವ್ಯ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ವ್ಯಕ್ತಿ ನೋಡ್ತಾ ಇದ್ರೆ ನನ್ಗೆ ಯಾಕೋ ಈ ವ್ಯಕ್ತಿ ನಿಜ ಹೇಳುತ್ತಿದ್ದಾನೆ ಅಂತ ಹೇಳಿ ಅನ್ನಿಸ್ತಿಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ನಾನು ನಿಜವಾಗ್ಲೂ ನಿಜಾನೇ ಹೇಳ್ತಿದ್ದೀನಿ ಅಂತ ಆ ವ್ಯಕ್ತಿ ಬಂದಿರ್ತಕ್ಕಂಥ ಚಂದ್ರಶೇಖರ್ ಅನ್ನೋರು ಹೇಳ್ತಾರೆ. ನನಗ್ಯಾಕೋ ನಿನ್ ಕಣ್ಗಳಲ್ಲಿ ಎಷ್ಟೋ ಸತ್ಯ ಮುಚ್ಚಿಡ್ತಿದ್ಯಾ ಅಂತ ಅನ್ನಿಸ್ತದೆ ಅಂದಾಗ ಈ ಕಡೆ ಬೃಂದ, ಏನ್ ಅಜ್ಜಿ ಮಾತಾಡ್ತಿದ್ರ, ಸುಮ್ಮನೆ ಇರಕ್ ಆಗಲ್ವಾ, ಯಾಕೆ ನಿಮ್ ಮಗ ಬೆಳಿಬಾರ್ದು, ಜಸ್ಟ್ ಭಾರ್ಗವಿ ಏನ್ ಮಾಡ್ತಾಳೋ ಅದೇ ಸರಿ, ನೀವ್ ಯಾವತ್ತು ಭಾರ್ಗವಿನೇ ಅಲ್ವಾ ಸರಿ ಅಂತ ಹೇಳೋದು ಅಂತ ಶಕುಂತಲ ಅವ್ರಿಗೆ ಅಜ್ಜಿ ಹೇಳಿದಾಗ, ನಿನ್ನ ಹತ್ರ ನಾನು ಕಲಿಬೇಕಾಗಿಲ್ಲ ನೋಡು ಜಿ ಪಿ, ಖಂಡಿತವಾಗ್ಲೂ ಮತ್ತೆ ಇನ್ನೇನೋ ತೊಂದರೆಗೆ ಸಿಕ್ಕಾಕೋಬೇಡ ನೀನು, ನಾನು ಒಳ್ಳೇದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳು ಅಂತ ಹೇಳಿ ಶಕುಂತಲಾ ದೇವಿಯವರು ಹೇಳ್ತಾರೆ. ಈ ಮನುಷ್ಯ ಯಾಕೋ ಸರಿ ಇಲ್ಲ ಅಂತಾನೆ ಅನ್ನಿಸ್ತದೆ. ಆ ರೀತಿ ಇದ್ದಿದ್ರೆ ಈ ವ್ಯಕ್ತಿ ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋಗದೆ ನಿನ್ನ ಹತ್ರ ಬಂದ ಅಂತ ಕೇಳಿದಾಗ, ಅದು ಅಮ್ಮ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಒಂದಲ್ಲ ಒಂದ್ ಕಿರಿಕ್ ತರಗಿತಾರೆ, ಸುಮ್ಮನೆ ಇನ್ನೇನೋ ಆಗತ್ತೆ, ಅದೇ ಕಾರಣಕ್ಕೆ ನಾನು ಜಿ ಪಿ ಅವ್ರ ಹತ್ರ ಬಂದ್ಬಿಟ್ಟೆ ಸಹಾಯ ಕೇಳ್ಕೊಂಡು ಅಂತ ಚಂದ್ರಶೇಖರ್ ಹೇಳ್ತಾರೆ. ಅವ್ರು ತುಂಬಾ ತಬ್ಬಿಬ್ಬಾಗ್ತಿರ್ತಾರೆ. ಶಕುಂತಲಾ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಇವಂದೇ ತಪ್ಪಿದೆ ಅಂತ. ಆದ್ರೆ ಇಲ್ಲಿ ಬೃಂದ ಮಾತ್ರ ವ್ಯಕ್ತಿ ಜೊತೆ ಆಲ್ರೆಡಿ ಶಾಮಿಲ್ ಆಗಿದ್ದಾಳೆ ಅಂತ ಅನ್ನಿಸ್ತದ. ಅದೇ ಕಾರಣಕ್ಕೆ ಇಲ್ಲಿ ಅಜ್ಜಿ ವಿರುದ್ಧವಾಗಿ ಆ ವ್ಯಕ್ತಿ ಪರವಾಗಿ ಮಾತನಾಡ್ತಿದ್ದಾಳೆ. ಮಾವ ಈ ಕೇಸನ್ನ ತಗೊಂಡೇ ತಗೋತಾರೆ, ನಿಮ್ಗೆ ಭಾರ್ಗವಿ ಅಷ್ಟೇ ಅಲ್ವಾ, ಏನೇ ತಗೊಂಡ್ರು ಸರಿ ಅಂತ ಹೇಳಿದಾಗ ಭಾರ್ಗವಿ ಯಾವತ್ತಿದ್ರು ನ್ಯಾಯವಾಗಿ ಮಾತಾಡ್ತಾಳೆ, ಅದೇ ಕಾರಣಕ್ಕೆ ನಾನು ಅವಳನ್ನ ನಂಬುದು ಅಂತ ಶಕ್ ಶಕುಂತಲಾ ದೇವಿಯವರು ಹೇಳ್ತಾರೆ. ಮತ್ತಿನ್ನೊಂದು ಮಾತನ್ನ ಹೇಳ್ತಿದ್ದೀನಿ ನೋಡು ಜೆಪಿ, ಈ ಬೃಂದಾನ ನಂಬ್ತಿದ್ಯಾ, ಇವಳೇ ಒಂದಿನ ನಿನ್ನನ್ನ ಮುಳುಗಡೆ ಮಾಡ್ಬಿಡ್ತಾಳೆ ಅನ್ನೋದಂತೂ ನೆನ್ಪಿಟ್ಕೋ ಅಂತ ಹೇಳಿ ಶಕುಂತಲಾ ಹೋಗ್ತಾರೆ. ನಂತರ ಇಲ್ಲಿ ಜೆ ಪಿ ನೋಡಿ ಚಂದ್ರಶೇಖರ್ ಅವರ ನಿಮ್ ಡೀಟೇಲ್ಸ್ ಕೊಟ್ಟು ಹೋಗಿ, ನಿಮ್ಮನ್ನ ನಾನು ಸೇಫ್ ಮಾಡ್ತೀನಿ ಅಂತ ಹೇಳಿ ಜೆ ಪಿ ವಿಶ್ವಾಸವನ್ನ ಕೊಡ್ತಾರೆ. ಇತ್ತ ಕಡೆ ಪೊಲೀಸ್ ಅವ್ರ ಹತ್ರ ಅದೇ ಮಗುವಿನ ತಂದೆ ತಾಯಿ ಬಂದು ಗೋಳಾಡ್ತಿದ್ದಾರೆ, ನನ್ನ ಮಗಳು ಕಾಣಿಸ್ತಿಲ್ಲ, ಕೇಸ್ ತಗೊಳ್ಳಿ ಅಂತ. ಆದ್ರೆ ಆ ವಿಜಯ್ ಕುಮಾರ್ ಇನ್ಸ್ಪೆಕ್ಟರ್ ಅಂತೂ ಇಲ್ಲ, ದುಡ್ಡು ಕೊಟ್ರಷ್ಟೇ ಕೇಸ್ ತಗೊಳ್ಳೋದು, ಇಲ್ಲಾಂದ್ರೆ ಯಾವುದೇ ರೀತಿಯ ಕೇಸ್ ತಗೊಳ್ಳೋದಿಲ್ಲ ಅಂತಾರೆ. ಕೂಲಿ ಮಾಡ್ತಿರೋ ನಮ್ಗೆ ಎಲ್ಲಿಂದ ಬರಬೇಕು, ಗೌರ್ಮೆಂಟ್ ನಿಮ್ಗೆ ದುಡ್ಡು ಕೊಡ್ತಿರೋದೇ, ಸಂಬಳ ಕೊಡ್ತಿಲ್ವಾ, ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ತಾನೇ ಅದನ್ನೆಲ್ಲ ಮಾಡಿರೋದು ಅಂದಾಗ, ಇದೇ ರೀತಿ ಮಾತಾಡಿದ್ರೆ ಒದ್ದು ಒಳಗಡೆ ಹಾಕ್ಬೇಕಾಗತ್ತೆ ಅಂತ ಹೆದರಿಸಿ ಅಲ್ಲಿಂದ ಹೋಗ್ತಿರ್ತಾರೆ. ಕಾಲಿಟ್ಕೊಂಡು ಕೇಳ್ಕೊಂಡ್ರು ಕೂಡ ಇನ್ಸ್ಪೆಕ್ಟರ್ ಮನ್ಸು ಕರ್ಗೋದೇ ಅಲ್ಲ. ಅಷ್ಟರಲ್ಲಿ ರವೀಂದ್ರ ಭಟ್ಕಳ್ ಅವರು ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಏನ್ ಮಾಡ್ತಿದ್ರೆ ಎದೇಳಿ ಅಂತ ಎಬ್ಸ್ತಾರೆ. ಏನ್ ಇನ್ಸ್ಪೆಕ್ಟರ್ ಅವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂತಿದ್ರು, ನೀವ್ ಯಾಕೆ ತಗೋತಾ ಇಲ್ಲ ಅಂದಾಗ, ಹೌದು ನಿನ್ಗ್ಯಾಕೆ ಇದೆಲ್ಲ ಹೊಸ ಬರೀ, ಹೌದು ನೀನ್ ಆ ಭಾರ್ಗವಿ ತಂದೆ ತಾನೆ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. ಸುಮ್ಮನೆ ಹೋಗ್ತಾ ಇರೋ, ದುಡ್ಡು ಕೊಟ್ರೆ ಅಷ್ಟೇನೆ ಕೇಸ್ ತಗೊಳ್ಳೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಯಾವ ಕೇಸನ್ನ ಕೂಡ ತಗೊಳ್ಳೋದಿಲ್ಲ ನಾನು ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ನೋಡಿ, ನೀವೇನು ಯೋಚನೆ ಮಾಡಬೇಡಿ, ಕೋರ್ಟ್ಗೆ ಹೋದ್ರೆ ಖಂಡಿತ ಇವನ್ ಕೇಸ್ ತಗೊಳ್ಳೇಬೇಕು, ಮಗುವನ್ನ ಹುಡುಕ್ಲೇಬೇಕು, ಖಂಡಿತವಾಗ್ಲೂ ಎಲ್ಲ ಸರಿ ಹೋಗುತ್ತೆ ಅಂದಾಗ, ನಮ್ಮ ಹತ್ರ ದುಡ್ಡೇ ಇಲ್ಲ, ಯಾವ ಲಾಯರ್ ನಮ್ ಕೆಲಸ ಮಾಡ್ಕೊಡ್ತಾರೆ ಅಂದಾಗ, ನನ್ನ ಮಗಳಿದ್ದಾಳೆ, ನನ್ನ ಮಗಳು ನಿಮ್ಮಂಥವ್ರಿಗೋಸ್ಕರನೇ ನ್ಯಾಯ ಕೊಡ್ಸೋಕೆ ಅಂತಾನೆ ಇದ್ದಾಳೆ, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಮಗಳು ನಿಮ್ಮ ಪರವಾಗಿ ವಾದ ಮಾಡ್ತಾಳೆ ಅಂತ ಹೇಳ್ತಾರೆ. ಅತ್ತ ಕಡೆ ಭಾರ್ಗವಿ ಅವರ ಮಗಳ ಪರವಾಗಿ ವಾದ ಮಾಡೋಕೆ ಬರ್ತಿದ್ರೆ, ಇತ್ತ ಕಡೆ ಕ್ರಿಮಿನಲ್ ಪರವಾಗಿ ವಾದ ಮಾಡೋಕೆ criminal lawyer J P Patil ಬರ್ತಿದ್ದಾರೆ. ಇದರ ನಡುವೆ ಶಕ್ತಿ ಪ್ರಸಾದ್ಗೆ ಆ ಅನಾಮಿಕ ಲೇಡಿ ಕರೆ ಮಾಡಿದ್ದ, ಯಾಕೆ ನಿನ್ನ ಶ ಒಂದು ಅಧಿಕಾರದಿಂದ ಇಳಿದ್ಬಿಟ್ಟೆ ಅಂದಾಗ, ನನ್ನ ಮಗನ ಕೂರಿಸ್ತೀನಿ, ಸ್ವಲ್ಪ ಸಮಯ ಅಷ್ಟೇನೆ, ಖಂಡಿತ ನನ್ನ ಮಗ ಕೂಡ ನಿಮಗೆ ಸಾಥ್ ಕೊಡ್ತಾರೆ ಅಂತಾರೆ. ಜೆ ಪಿ ಇದು ಯಾವುದೇ ರೀತಿಯ ಒಂದು ಅಬ್ಬರ ಇಲ್ವಲ್ಲ, ಅವ್ನ ಕತೆ ಮುಗಿಸ್ಬಿಡ್ಲಾ ಅಂದಾಗ, ಪ್ಲೀಸ್ ದಯವಿಟ್ಟು ಬೇಡ, ಜಸ್ಟ್ ಒಂದ್ ಕೇಸ್ ಸೋತಿದ್ದಾನೆ ಅಷ್ಟೇ, ಖಂಡಿತ ಮತ್ತೆ ಅವನು ಚಾಲ್ತಿಗೆ ಬರ್ತಾನೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಿದ್ರೆ ಆ ಲೇಡಿ ಯಾರಿರ್ಬೋದು? ಜೆ ಪಿ ಮತ್ತೆ ಶಕ್ತಿ ನಡುಕಿ ಹೋಗೋದು ಯಾಕೆ? ಏನಿದೆ ಇದ್ರ ಒಳಗಡೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.